ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಮನೆಯವರು ಇರಲಿಲ್ಲ, ಸೊ ಎಲ್ಲ ಮದುವೆ ಇತ್ತು ಅಂತ ಊರಿಗೆ ಹೊರಟಿದ್ರು. ಮಕ್ಕಳಿದ್ರಲ್ವ, ನಾವು ಅಷ್ಟೇ ಇರೋದು, ಮಕ್ಕಳಷ್ಟೇ ಇರೋದು. ಹಾಗಾಗಿ ಅವ್ರಿಗೆ ಬೆಳಗ್ಗೆನೇ ಏನಾದರೂ ಟಿಫನ್ ರೆಡಿ ಮಾಡಬೇಕು ಅಂತ ಮಾಡ್ತಾಯಿದ್ದೆ, ಬೇಗನೆ ಆಗಬೇಕಂತೇಳಿ ಟೊಮೊಟೊ ಪಲ್ಯ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ, ಸಿಂಪಲ್ ರೆಸಿಪಿ, ತರಕಾರಿ ಏನೂ ಇರಲಿಲ್ಲ. ಸೊ ಚಟ್ನಿ ತಿಂದು ಬೋರಾಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಟೊಮೊಟೊ ಕಟ್ ಮಾಡ್ಕೊಂಬಿಟ್ಟು ನಾಲ್ಕನ್ನು ಪಲ್ಯ ಮಾಡ್ಕೊತಾ ಇದ್ದೀನಿ. ಸೊ ಹೇಗಿದೆ ಅಂತ ನೋಡಿ. ಹಾಗೇನ ಮೊದಲಿಗೆ ಪಾತ್ರೆ ಇಟ್ಕೊತಾ ಇದ್ದೀನಿ ಸ್ಟವ್ ಮೇಲೆ. ಅದಕ್ಕೆ ಕಾಯಿದ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಕಾಳು, ಕರಿಬೇವಿನ ಸೊಪ್ಪು, ಹಾಗೆ 2 ಬೆಳ್ಳುಳ್ಳಿ ಮತ್ತು 2 ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು 4 ಟೊಮೊಟೊನ ಹುಳಿ ಇರೋಂಥದ್ದನ್ನು ಸೇರಿಸ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಟೇಸ್ಟಿಗೆ. ಇಷ್ಟನ್ನು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಮೊದಲು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಫ್ರೈ ಆದ ನಂತರ ಟೊಮೊಟೊ ಕಟ್ ಮಾಡಿರೋಂಥದ್ದನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಹುಳಿಯೆಲ್ಲ ಬರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ನಾನು ಹುಳಿನೂ ಆ್ಯಡ್ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಇದು ಒಂದು 20 ನಿಮಿಷನಾದರೂ ಚೆನ್ನಾಗಿ ಈ ರೀತಿ ಬೇಯಿಸ್ಕೋಬೇಕು ನಾವು, ಆವಾಗ ಟೇಸ್ಟಾಗಿ ಬರುತ್ತೆ ರೆಸಿಪಿ. ಸೊ ಇವಾಗ ನಾನು ಇದಾದಮೇಲೆ ಇಡ್ಲಿನ ಮಾಡ್ಕೋಬೇಕಂತ ಇದ್ದೆ, ಇಡ್ಲಿ ಬೇಡ ಅಂತ ಹೇಳ್ಬಿಟ್ಟು ಬೇಗ ಆಗುತ್ತೆ ಅಂತೇಳಿ. ಸೊ ಇವಾಗ ದೋಸೆ ಮಾಡ್ಕೊತಾ ಇದ್ದೀನಿ, ಪಲ್ಯ ರೆಡಿಯಾಗಿತ್ತು ಅಂತೇಳಿ. ಇವಾಗ ರುಚಿಗೆ ತಕ್ಕಷ್ಟು 1 ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ, ಅರ್ಧ ಸ್ಪೂನಷ್ಟು. ಹಾಗೆ 1 ಸ್ಪೂನು ಧನಿಯಾ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಸೊ ಟೊಮಾಟೊ ಎಲ್ಲ ಬೆಂದಿತ್ತಲ್ವ, ಅದು ಬೆಂದಿದ್ದಾದಮೇಲೆ ಇದನ್ನು ಸೇರಿಸ್ಕೊಳ್ಬೇಕು. ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫ್ರೈ ಆಗಬೇಕು 2 ನಿಮಿಷ. ಹಾಗೆ ಕಡಿಮೆ ಊರಿನಲ್ಲೇ ನಾನು ಬೇಯಿಸ್ಕೊತೀನಿ. ಹಾಗೆ ಸ್ವಲ್ಪ ಕಾಯಿ ತುರಿನ ನಾನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದು ಇವಾಗ ಕಾಯೆಲ್ಲ ಸೇರಿಸ್ಕೊತಾ ಇದ್ದೀನಿ. ಇದ್ರೊಳಗಡೆ ಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟಾಗಿ ಅಂತ ನಾನು ಈ ರೀತಿ ಟೇಸ್ಟ್ ಮಾಡ್ಕೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕು, ಅದು ತಳತಾಗಬಾರ್ದು, ಎಲ್ಲ ಬೇಯ್ಕೊಳ್ಬೇಕು. ಹಾಗೆ ಬಿಡ್ತಾಯಿದ್ದೀನಿ ಮುಚ್ಚಳ ಹಾಕಿ 2 ನಿಮಿಷ. ಅದಾದಮೇಲೆ ಮತ್ತೆ ನಾನು ಅರ್ಧ ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಒಂದು 5 ಮಿನಿಟ್ಸ್ ಇದು ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡ್ತೀನಿ. ಈಗ ಆಗಿದೆ, ಸ್ವಲ್ಪ ನೋಡ್ತಾ ಇದ್ದೀನಿ, ಚೆಕ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಲಾಸ್ಟಲ್ಲಿ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಫ್ರೈ ಆದಮೇಲೆ ಲಾಸ್ಟಲ್ಲಿ ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಇವಾಗ ಬೆಂದಿದೆ ಅಂತ ನಾನು ನೋಡ್ಕೊತಾ ಇದ್ದೀನಿ. ಇನ್ನು ಟೊಮೊಟೊ ಪಲ್ಯ ರೆಡಿಯಾಗಿದೆ. ಇವಾಗ ನಾನು ದೋಸೆ ರೆಡಿ ಮಾಡ್ಕೊತಾ ಇದ್ದೀನಿ. ಪಕ್ಕದಲ್ಲಿ ನೀರು ಇಟ್ಕೊಂಡಿದ್ದೀನಿ, ಗೊತ್ತಲ್ಲ ನಿಮಗೆ ನಾನು ಬಿಸಿನೀರು ಕುಡಿತೀನಿ ಅಂತ. ಮಕ್ಕಳಿಗೂ ಒಂದೊಂದು ಟೈಮ್ ಬಿಸಿನೀರೇ ಕೊಡ್ತೀನಿ. ಈಗ ಪಲ್ಯ ಎಲ್ಲ ರೆಡಿಯಾಗಿದೆ. ಈ ರೀತಿ ರೆಡಿಯಾಗಿದ್ದರೆ ಚೆನ್ನಾಗಿರುತ್ತೆ ದೋಸೆಗೆ. ಅದೊಂದು ಸೈಡಿಗೆ ಎತ್ತಿಟ್ಕೊಂಡು ನಾನಿವಾಗ ದೋಸೆ ರೆಡಿ ಮಾಡ್ಕೊತಾ ಇದ್ದೀನಿ.
ಹಿಟ್ಟೆಲ್ಲ ರೆಡಿಯಾಗಿದೆ. ಸೊ ಮನೆಯಲ್ಲೇ ಮಾಡ್ಕೊಂಡಿದ್ದು, ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು ಅದು ಹಿಟ್ಟು. ಇವಾಗ ದೋಸೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಇದಕ್ಕೆ ದೋಸೆಗೆ ಎಣ್ಣೆ ಆ್ಯಡ್ ಮಾಡಿಲ್ಲ, ತುಪ್ಪ ಆ್ಯಡ್ ಮಾಡಿಕೊಂಡೆ. ಫಸ್ಟು ಎಣ್ಣೆ ಆ್ಯಡ್ ಮಾಡಿದ್ದೀನಿ. ಸೊ ಮತ್ತು ನೆಕ್ಸ್ಟ್ ಹಾಕ್ಬೇಕಾದ್ರೆ ತುಪ್ಪ ಆ್ಯಡ್ ಮಾಡ್ತೀನಿ, ಯಾಕಂದರೆ ಮಕ್ಕಳಿಗೆ ಇಷ್ಟ ಆಗುತ್ತೆ ತುಪ್ಪ ಅಂತ ಹೇಳ್ಬಿಟ್ಟು ದೋಸೆಗೆ ತುಪ್ಪ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ರೆಡಿಯಾಗಿತ್ತು ನೋಡಿ. ಇವಾಗ ತುಪ್ಪ ಹಾಕ್ಕೊತಾ ಇದ್ದೀನಿ. ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಈ ರೀತಿ ಮಾಡ್ಕೋಬೋದು, ಮಕ್ಕಳಿಗೆ ಇಷ್ಟ ಆಗೋ ಥರನ. ಇವಾಗ ರೆಡಿಯಾಗಿದೆ. ಮಕ್ಕಳಿಗೆ ಹಾಕ್ಕೊಡ್ತೀನಿ, ಬಿಸಿ ಬಿಸಿನೇ ತಿನ್ಕೊತಾರೆ. ನಾನು ಕೂಡ ರೆಡಿ ಮಾಡ್ಕೊತೀನಿ ಇವಾಗ. ಇವಾಗ ಪಲ್ಯನೂ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ದೋಸೆಗೆ ಸರ್ವ್ ಮಾಡಿಕೊಂಡು ಇವಾಗ ಟಿಫನ್ ಮಾಡ್ಕೊಂಬರ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನ ಆಗಿತ್ತು ನನ್ನ 12 ಗಂಟೆ. ಸೊ ನನ್ನ ಮಕ್ಕಳು ಇದು ತಿಂದಾದಮೇಲೆ ಸ್ನ್ಯಾಕ್ಸಿಗೆ ಏನಾದರೂ ಕೇಳಿದರು. ಮನೆಗೆ ಕರ್ಬೂಜ ಹಣ್ಣಿತ್ತು, ಸೊ ಅದು ಜ್ಯೂಸ್ ಮಾಡಿಕೊಡಮ್ಮ ಅಂತ ಕೇಳ್ತಾಯಿದ್ರು. ಹಾಗೆ ಸರಿ ಅಂತೇಳಿ ಜ್ಯೂಸ್ ಮಾಡಿಕೊಡ್ತಾಯಿದ್ದೀನಿ. ಇದೇನಿಲ್ಲ, ಸಿಂಪಲ್ಲಾಗಿ ಇದು ಕಟ್ ಮಾಡಿಬಿಟ್ಟು ಅದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಳಗಿರೋ ಹಣ್ಣನ್ನು ಮಾತ್ರ ಸೇರಿಸ್ಕೊಂಡು ಅದಕ್ಕೆ ಸಕ್ಕರೆ ಏನು ಬೇರೆ ಏನೂ ಹಾಕೋದಿಲ್ಲ, ಬರೀ ಫ್ರೂಟ್ ಮಾತ್ರ ಹಾಕ್ಕೊಂಡು ನಾನು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಈ ರೀತಿ ನೋಡಿ ಸಿಪ್ಪೆ ತೆಗಿತಾ ಇದ್ದೀನಿ, ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಅವರು ಇದರಲ್ಲಿ ಇಟ್ಕೊತಾರೆ ಫ್ರಿಜ್ಜಿನಲ್ಲಿ, ಯಾಕಂದರೆ ಕೋಲ್ಡ್ ಇರಲಿ ಸ್ವಲ್ಪ ಹಾಗೆ ಕುಡಿಯೋದಕ್ಕಾಗಲ್ಲ ಅಂತ ಒಂದು 5 ನಿಮಿಷ ಇಟ್ಕೊತಾರೆ ಅಷ್ಟೇ, ಜಾಸ್ತಿ ಹೊತ್ತು ಇಡೋಕ್ಕೆ ಬಿಡಲ್ಲ ನಾನು. ಹೀಗೆಲ್ಲ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಇವಾಗ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊತೀನಿ. ಅದಾದಮೇಲೆ ಈ ರೀತಿ ಜ್ಯೂಸು ರೆಡಿಯಾಗಿರುತ್ತೆ ನೋಡಿ. ಇಷ್ಟನ್ನು ಮಾತ್ರ ತಗೊಂಡಿದ್ದೀನಿ, ಎಲ್ಲ ತಗೊಂಡಿಲ್ಲ, ಸ್ವಲ್ಪ ಮಾತ್ರ ತಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಇನ್ನೆಲ್ಲ ಆಯಿತು. ಸೊ ಓಕೆ, ಈಗ ಜ್ಯೂಸ್ ರೆಡಿಯಾಗಿದೆ. 2 ಲೋಟಕ್ಕೆ ಹಾಕ್ಕೊತೀನಿ ನನ್ನ ಮಗಳಿಗೆ ಮತ್ತು ಅವಳು ಚಿಕ್ಕವಳಿಗೂ, ಇವರಿಬ್ಬರಿಗೂ ಕೊಡ್ತೀನಿ, ನಾನೇನು ಕುಡಿಯೋದಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಹೇಗಿದೆ ಅಂತ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you.